Smriti Mandhana ಭಾರತದ ಮಹಿಳಾ ಕ್ರಿಕೆಟ್ ತಂಡದ ಸ್ಟಾರ್ ಆಟಗಾರ್ತಿ, RCB ಮಹಿಳಾ ತಂಡದ ನಾಯಕಿ ಕೂಡ ಹೌದು. ಹಾಗಾಗಿ ಸ್ಮೃತಿ ಮಂಧಾನ ಅವರ ಬಗ್ಗೆ ಕನ್ನಡಿಗರಿಗೆ ವಿಶೇಷವಾದ ಅಭಿಮಾನ ಮತ್ತು ಗೌರವ ಇದೆ. ಇನ್ನು ಸ್ಮೃತಿ ಮಂಧಾನ ಅವರಿಗೂ ಕೂಡ ಕರ್ನಾಟಕದ ಮೇಲೆ ಅತೀವ ಪ್ರೀತಿ ಇದೆ. ಉತ್ತಮ ಬಾಂಧವ್ಯವನ್ನು ಕೂಡ ಕನ್ನಡಿಗರ ಜೊತೆಗೆ ಬೆಸೆದುಕೊಂಡಿದ್ದಾರೆ. ಇದೀಗ ಸ್ಮೃತಿ ಮಂದಾನ ಮತ್ತೊಮ್ಮೆ ಕನ್ನಡಿಗರ ಹೃದಯ ಗೆದ್ದಿದ್ದಾರೆ. ಅದ್ ಹೇಗೆ ಅಂತೀರಾ? ಹೌದು, ಸ್ಮೃತಿ ಮಂದಾನ ಇತ್ತೀಚೆಗೆ ಕನ್ನಡದ ಹಾಡಿಗೆ ಡಿಮ್ಯಾಂಡ್ ಮಾಡಿ ಕನ್ನಡಿಗರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಸಾಮಾನ್ಯವಾಗಿ ಕ್ರಿಕೆಟಿಗರು ಗ್ರೌಂಡ್ಗೆ ಬರುವಂತಹ ಟೈಮ್ನಲ್ಲಿ ಅವರ ಎಂಟ್ರಿಗೋಸ್ಕರ ಒಂದು ಸಾಂಗ್ ಅನ್ನ ಪ್ಲೇ ಮಾಡ್ತಾರೆ. ಅದರಂತೆ ಐಪಿಎಲ್ ಮಾದರಿಯಲ್ಲಿ ಮಹಾರಾಷ್ಟ್ರ ಮಹಿಳಾ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದು ಆರಂಭವಾಗಿದೆ. ಇದರಲ್ಲಿ ರತ್ನಗಿರಿ ಜೆಟ್ಸ್ ತಂಡದ ನಾಯಕಿಯಾಗಿ ಸ್ಮೃತಿ ಮಂಧಾನ ಅವರು ಆಟ ಆಡ್ತಿದ್ದಾರೆ. ಸದ್ಯ ಡಬ್ಲ್ಯೂಎಂಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಪಂದ್ಯದ ವೇಳೆ ಸ್ಮೃತಿ ಮಂಧಾನ ಅವರು ಸಂದರ್ಶನವೊಂದನ್ನ ಎದುರಿಸ್ತಾರೆ. ಈ ಸಂದರ್ಶನ ರ್ಯಾಪಿಡ್ ಫೈರ್ನಿಂದ ಕೂಡಿರುತ್ತೆ. ಈ ರ್ಯಾಪಿಡ್ ಫೈರ್ ಕ್ವಶನ್ ಸಂದರ್ಭದಲ್ಲಿ ನಿರೂಪಕಿ ಸ್ಮೃತಿ ಮಂಧಾನ ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಅದೇನಪ್ಪಾ ಅಂದ್ರೆ, ತಾವು ಗ್ರೌಂಡ್ಗೆ ಎಂಟ್ರಿಯನ್ನ ಕೊಡಬೇಕಿದ್ರೆ ಯಾವ ಸಾಂಗ್ ಅನ್ನ ಪ್ಲೇ ಮಾಡಬೇಕು ಅಂತ ಇಷ್ಟಪಡ್ತೀರಿ ಅಂತ ನಿರೂಪಕಿ ಕೇಳಿದಾಗ ಸ್ಮೃತಿ ಮಂಧಾನ ಅವರು ಕನ್ನಡದ ಸೂಪರ್ ಹಿಟ್ ಸಿನಿಮಾ ಕೆಜಿಎಫ್ ಚಿತ್ರದ ತೂಫಾನ್ ಹಾಡನ್ನ ಹಾಕಬೇಕು ಅಂತ ಕೇಳಿಕೊಳ್ತಾರೆ. ಅಲ್ಲದೆ, ನಾನು ಕೆಲ ದಿನಗಳ ಹಿಂದೆ ಈ ಹಾಡನ್ನ ನನ್ನ ಸ್ಟೋರಿಗೂ ಕೂಡ ಹಾಕಿದ್ದೆ, ಇದು ನನಗೆ ತುಂಬಾ ಹತ್ತಿರ ಅನ್ಸುತ್ತೆ ಅಂತ ಹೇಳಿದ್ದಾರೆ. ಇದನ್ನ ಹೇಳ್ತಾ ಇದ್ದಂತೆ ನಿರೂಪಕಿ ಸ್ಮೃತಿ ಮಂಧಾನ ಅವರ ಬಳಿ ನೆಕ್ಸ್ಟ್ ಟೈಮ್ ನೀವು ಗ್ರೌಂಡ್ಗೆ ಎಂಟ್ರಿಯನ್ನ ಕೊಡುವಾಗ ಈ ಹಾಡು ಪ್ಲೇ ಆಗುತ್ತೆ ಅಂತ ಹೇಳಿದ್ದಾರೆ. ಸ್ಮೃತಿ ಮಂಧಾನ ಕನ್ನಡ ಹಾಡಿಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಂತೆ ಅಭಿಮಾನಿಗಳು ಅವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು, ಕನ್ನಡಿಗರ ಹೃದಯವನ್ನ ಗೆಲ್ಲುವಲ್ಲಿ ಸ್ಮೃತಿ ಮಂದಾನ ಮತ್ತೊಮ್ಮೆ ಸಕ್ಸಸ್ ಆಗಿದ್ದಾರೆ.